ಕೃಷ್ಣೋ ದಯಾನಂದೋ ರವೀಂದ್ರೋ ರಾಮಮೋಹನಃ ರಾಮತೀರ್ಥೋ ರವೀಂದ್ರಶ್ಚ ವಿವೇಕಾನಂದ ಉದ್ಯಶಾಃ. ಶ್ರೀ ಗುರುಭ್ಯೋ ನಮಃ. ಮೊನ್ನೆ ತಿಳಿದಂತೆ ದೇಶಭಕ್ತರು ಹಲವರಿದ್ದಾರೆ. ಈ ದೇಶಕ್ಕಾಗಿ ಸ್ವತಂತ್ರವನ್ನ ನೀಡಲು ನೆತ್ತರನ್ನ ಸರಿಸ ಸುರಿಸಿದವರು ಅನೇಕರಿದ್ದಾರೆ. ಮಂದಗಾಮಿಗಳು ಅನೇಕರಿದ್ದಾರೆ, ತೀವ್ರಗಾಮಿಗಳು ಅನೇಕರಿದ್ದಾರೆ. ನಾವೆಲ್ಲರೂ ಸ್ವಲ್ಪ ಜನರ ಚರಿತ್ರೆಯನ್ನ ನಾವು ಓದ್ಕೊಂಡಿದ್ದೇವೆ ಅಥವಾ ತಿಳ್ಕೊಂಡಿದ್ದೇವೆ. ರಾಮಕೃಷ್ಣೋ ದಯಾನಂದೋ, ರಾಮಕೃಷ್ಣ ಪರಮಹಂಸರು ದಯಾನಂದರು. ರಾಮಕೃಷ್ಣೋ ದಯಾನಂದೋ ರವೀಂದ್ರೋ ರಾಮಮೋಹನಃ, ರಾಮಮೋಹನರು ರವೀಂದ್ರನಾಥ್ ಠಾಗೂರ್ ಅವರು. ರಾಮತೀರ್ಥೋ ರವೀಂದ್ರಶ್ಚ, ರಾಮತೀರ್ಥರು ಅರವಿಂದ್ ಘೋಷ್ರವರು. ವಿವೇಕಾನಂದ ಉದ್ಯಶಾಹ, ವಿವೇಕಾನಂದರು. ಇಂತಹ ಮಹಾನ್ ವ್ಯಕ್ತಿಗಳನ್ನ ಕಂಡಂತಹ ದೇಶ ನಮ್ಮ ಭಾರತ ದೇಶ. ಅರವಿಂದ್ ಘೋಷ್ ಅವರು ಕೂಡ ಸ್ವತಂತ್ರ ವೀರ ಯೋಧರು ಅಂತ ಪರಿಗಣಿಸಲ್ಪಟ್ಟಿದ್ದಾರೆ. ಹಾಗಾದ್ರೆ ಅವರು ಏನ್ ಸಾಧನೆ ಮಾಡಿದ್ದಾರೆ? ಅವರ ತಂದೆ ತಾಯಿಗಳು ಯಾರು? ಅವರು ತಂದೆ ತಾಯಿಗಳು ಇವರಿಗೆ ಪ್ರೋತ್ಸಾಹವನ್ನ ಕೊಟ್ರ? ಇವರಿಗೆ ಮೊದಲಿಂದಲೂ ಆಧ್ಯಾತ್ಮಿಕದ ಬಗ್ಗೆ ಪ್ರೇರಣೆ ಇತ್ತ? ಇವರು ಎಲ್ಲಿ ಓದರು? ಇವರು ಎಷ್ಟರ ಮಟ್ಟಿಗೆ ಓದಿದರು? ಎಷ್ಟು ವಿದ್ಯಾಭ್ಯಾಸವನ್ನ ಮುಗಿಸಿದರು? ಎಷ್ಟು ಬಾರಿ ಜೈಲಿಗೆ ಹೋಗಿದ್ರು? ಅನೇಕ ಪ್ರಶ್ನೆಗಳು ಹುಟ್ಟುತ್ತೆ. ಇವರ ಭವಿಷ್ಯವಾಣಿ ಯಾವುದು? ಅನೇಕ ಪ್ರಶ್ನೆಗಳು ನಮ್ಮಲ್ಲಿವೆ. ಆ ಪ್ರಶ್ನೆಗಳಿಗೆ ಕೆಲವಷ್ಟು ಉತ್ತರಗಳನ್ನ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಅವರು ಮಹಾತ್ಮರ? ಹೌದು. ಯಾಕಂತ ಹೇಳಿದ್ರೆ ಸ್ವತಂತ್ರ ಸಂಗ್ರಾಮದಲ್ಲಾಗಿರಬಹುದು, ಸ್ವಾತಂತ್ರ್ಯವನ್ನ ಈ ಭಾರತ ಭೂಮಿಗೆ ಕೊಡಲು ಅನೇಕ ಬಾರಿ ಪ್ರಾಣದ ಭಯವಿಲ್ಲದೆ, ಜೀವದ ಹಂಗಿಲ್ಲದೆ ಕೆಲಸವನ್ನ, ಕಾರ್ಯವನ್ನ ಮಾಡಿದವರು ಅರವಿಂದ್ ಘೋಷ್ರವರು. ಹಾಗಾದ್ರೆ ಅರವಿಂದ್ ಘೋಷ್ ಅವರ ತಂದೆ ಯಾರು ಅಂತ ಕೇಳ್ಬೋದು. ಅರವಿಂದ್ ಘೋಷ್ ಅವರ ತಂದೆ ಕೃಷ್ಣಧನ ಘೋಷ್ ಅಂತ. ಇವರು ಭಾರತದಲ್ಲೇ ಇದ್ರು, ಆದ್ರೂ ಕೂಡ ಬ್ರಿಟಿಷ್ ಸಂಸ್ಕೃತಿಗೆ ಮಾರಿ ಹೋಗಿದ್ರು. ಇದರಿಂದ ನಿಮ್ಗೆ ಅರ್ಥ ಆಗತ್ತೆ, ಮಕ್ಕಳನ್ನ ಭಾರತೀಯ ಸಂಸ್ಕೃತಿ ಹತ್ರ ಒಡ್ಡಲು ಅವ್ರಿಗೆ ಮನ್ಸಿರ್ಲಿಲ್ಲ.
ಹಾಗಾಗಿ ಅವರು ಮಕ್ಕಳನ್ನ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅವರು ಇಂಗ್ಲೆಂಡಿಗೆ ಕಳಿಸ್ಕೊಟ್ರು. ಯಾಕಂತ ಹೇಳಿದ್ರೆ ಭಾರತೀಯ ಸಂಸ್ಕೃತಿ ಅವರ ಮಕ್ಕಳಿಗೆ ತಿಳಿಯಬಾರದು ಎಂಬ ಉದ್ದೇಶದಿಂದ ಅವರು ಮಕ್ಕಳನ್ನ ಇಂಗ್ಲೆಂಡ್ಗೆ ಕಳಿಸ್ಕೊಟ್ರು. ಯಾವಾಗ್ಲೂ ಕೂಡ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂಬ ಒಂದು ಉಕ್ತಿ ಇದೆ. ಇದನ್ನ ತಿಳಿದಂತಹ ಕೃಷ್ಣಧನ ಘೋಷ್ರವರು ಈಗ ಭಾರತ ಸಂಸ್ಕೃತಿ ಹತ್ರ ನಮ್ಮ ಮಕ್ಕಳನ್ನ ಓಲೈಸಿದರೆ ನಮ್ಮ ಭಾರತ ಸಂಸ್ಕೃತಿ ಭಾರತವನ್ನ ಉಳಿಸಲು ಅವರು ಮುಂದೆ ಹೋಗ್ತಾರೆ, ಅದಕ್ಕೋಸ್ಕರ ಭಾರತ ಸಂಸ್ಕೃತಿಯ ಪರಿಚಯವೇ ಆಗ್ಬಾರ್ದು ಎಂಬ ಒಂದು ಕಾರಣವನ್ನ ಇಟ್ಕೊಂಡವರು ಅಕ್ರಾಯಿಡ್ ಎಂಬ ಮಹಿಳೆಯೊಂದಿಗೆ ಅವರು ಹೋಗ್ತಾರೆ, ಇಂಗ್ಲೆಂಡಿಗೆ ಕಳಿಸ್ತಾರೆ. ಅಲ್ಲಿ ತಂದೆ ತಾಯಿ ಇದ್ರೂ ಕೂಡ ಇಲ್ಲದ ವಾತಾವರಣದಲ್ಲಿ ಬೆಳೆದವರು ಅರವಿಂದ್ ಘೋಷ್ರವರು. ಅವರಿಗೆ ಮನಮೋಹನ ಘೋಷ್ರವರು, ವಿನಯ ಘೋಷ್ರವರು, ಅನೇಕರು ಸಹೋದರರಿದ್ರು. ಹಾಗೆ ಅವರಿಗೆ ಮೊದಲಿಂದಲೂ ಆಧ್ಯಾತ್ಮಿಕದ ಅಂಶ, ಪ್ರೇರಣೆ ಇತ್ಯಾದಿಗಳಿದ್ವಾ ಅಂತ ಪ್ರಶ್ನೆಗೆ ಉತ್ತರ ಏನಂತ ಹೇಳಿದ್ರೆ ಇಲ್ಲ ಅಂತಾನೆ ಬರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಅವರು ಇಂಗ್ಲೆಂಡ್ನಲ್ಲಿ ಕ್ರಿಶ್ಚಿಯನ್ರ ಮನೆಯಲ್ಲಿ ವಾಸವಾಗಿದ್ರು. ಸಹವಾಸ ಎಂಬಂತೆ ಅವರಿಗೆ ಕ್ರಿಶ್ಚಿಯನ್ ಧರ್ಮದ ಕಡೆಗೆ ಸ್ವಲ್ಪ ಆಸಕ್ತಿ ಇದ್ರೂ ಕೂಡ ಅವರು ಒಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ, ಆರ್ಕಾಯ್ಡ್ ಅವರು ಕರೀತಾರೆ, ಬಂದು ಪ್ರಾರ್ಥನೆಯನ್ನ ಮಾಡಿ ಬೈಬಲನ್ನ ಓದಿ ಅಂತ. ಆಗ ಅಣ್ಣಂದಿರೆಲ್ಲರೂ ಹೋದ್ರು ಕೂಡ ಅರವಿಂದ್ ಘೋಷ್ರು ಮಾತ್ರ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಆಧ್ಯಾತ್ಮಿಕದ ದೇವರ ಮೇಲೆ ಯಾವುದೇ ರೀತಿಯಾದಂತ ನಂಬಿಕೆ ಇರಲಿಲ್ಲ. ಅದಕ್ಕೋಸ್ಕರ ಅವರು ದೇವರ ಕೆಲಸವನ್ನ ಅವರು ಮಾಡ್ತಾ ಇರ್ಲಿಲ್ಲ ಅಂತ ನಾವು ಯೋಗಿ ಪುರುಷನ ಯೋಧ ಜೀವನದ ಜೀವನ ಚರಿತ್ರೆಯನ್ನ ಪುಸ್ತಕವನ್ನ ಓದ್ತಾ ಇರ್ಬೇಕಾದ್ರೆ ನಾವು ಕಾಣಬಹುದು. ಇನ್ನು ಅವರು ಎಲ್ಲಿ ಓದಿದ್ರು ಅಂತ ಹೇಳಿದ್ರೆ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ. ಅವರು ಯಾವ ರೀತಿಯಾದಂತ ಬುದ್ಧಿಯನ್ನ ಉಳ್ಳವರಾಗಿದ್ರು ಅಂತ ಹೇಳಿದ್ರೆ ಎಲ್ಲವನ್ನ ಗ್ರಹಿಸ್ಕೊಳ್ತಾ ಇದ್ರು, ಎಲ್ಲರಿಗೂ ಪ್ರಿಯವಾಗಿದ್ರು. ಹಾಗೆ ಅವರು ಪುಸ್ತಕಗಳನ್ನ ಓದ್ತಾ ಇದ್ರು. ಆ ಪುಸ್ತಕಗಳಲ್ಲಿ ಓದಿದ ಪ್ರಕಾರ ಅವರಿಗೆ ಭಾರತವನ್ನ ಬ್ರಿಟಿಷರು ಆಕ್ರಮಣ ಮಾಡಿ ಅದನ್ನ ಸೋಲ್ಸಿದ್ದಾರೆ. ಆ ಭಾರತ ಅನ್ನೋದು ಹೀನ ದೇಶ, ಕೀಳ ದೇಶ, ಈ ರೀತಿಯಾದಂತಹ ಪುಸ್ತಕವನ್ನ ಓದಿದ್ರು. ಮಕ್ಕಳ ಮನಸ್ಸಿಗೆ ಯಾವುದೇ ರೀತಿಯಾದಂತಹ ಅಂಶಗಳು ಬೇಗನೆ ಶೀಘ್ರವಾಗಿ ಅದು ಹೋಗುತ್ತೆ ಎಂಬ ಮಾತಿನಂತೆ ಅವರಿಗೂ ಕೂಡ ಭಾರತದ ಮೇಲೆ ಅಷ್ಟೇನು ಪ್ರೀತಿ ಇರಲಿಲ್ಲ. ಎಲ್ಲ ಇಂಗ್ಲೆಂಡ್, ಲಂಡನ್ ಹೀಗೆ ದೇಶ ದೇಶಗಳಲ್ಲಿ ಸುತ್ತಾಡ್ತಾ ಅಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರು. ಹೀಗಿರ್ಬೇಕಾದ್ರೆ ಅವರು ಅಲ್ಲಿ ಸುಖವಾಗಿದ್ರ, ಇಂಗ್ಲೆಂಡ್ ನಲ್ಲಿದ್ದಾರೆ, ವಿದೇಶದಲ್ಲಿದ್ದಾರೆ ಅಂದ್ರೆ ಅವರು ಸುಖವಾಗಿದ್ರ ಅಂತ ಹೇಳಿದ್ರೆ ಅದಕ್ಕೂ ಇಲ್ಲ ಅಂತ ಬರುತ್ತೆ. ಯಾಕಂತ ಹೇಳಿದ್ರೆ ಕೃಷ್ಣಧನ ಘೋಷ್ ಅವರು ಹೇಳಿರ್ತಾರೆ, ನಾನು ತಿಂಗಳಿಗೆ ಇಷ್ಟು ಧನವನ್ನ ಅಂದ್ರೆ ಇಷ್ಟು ಹಣವನ್ನ ಕಳಿಸ್ಕೊಡ್ತೇನೆ, ಅದರಲ್ಲಿ ನನ್ನ ಮಕ್ಕಳ ವಿದ್ಯಾಭ್ಯಾಸ ಆಗ್ಲಿ ಅಂತ ಆಕ್ರಾಯ್ಡ್ ಅವ್ರಿಗೆ ಹೇಳಿರ್ತಾರೆ. ಆದ್ರೆ ದಿನ ಕಳೆದಂತೆ ಕೃಷ್ಣಧನ ಘೋಷ್ ಅವರಿಗೆ ಕಳಿಸಲು ಸಾಧ್ಯ ಆಗೋದಿಲ್ಲ. ಅವರು ಕಳಿಸುವುದನ್ನ ನಿಲ್ಲಿಸೇ ಬಿಡ್ತಾರೆ. ಅದಕ್ಕೋಸ್ಕರ ಯಾವುದೇ ದಿಕ್ಕಿಲ್ಲದೆ ಅರವಿಂದ್ ಘೋಷ್ ರವರು ಕೆಲಸಗಳನ್ನ ಮಾಡ್ತಾ, ಕೂಲಿ ಕೆಲಸಗಳನ್ನ ಮಾಡ್ತಾ ಬೆಳೆದವರು ಅರವಿಂದ್ ಘೋಷ್ ರವರು. ಈ ರೀತಿಯಾದ ವಾತಾವರಣದಲ್ಲಿ ಬೆಳೆದಂತಹ ಇವರು ಎಷ್ಟರ ಮಟ್ಟಿಗೆ ಓದಿದ್ದಾರೆ, ಎಲ್ಲಿಯವರೆಗೆ ವಿದ್ಯಾಭ್ಯಾಸ ನಡೆದಿದೆ ಅಂತ ಹೇಳಿದ್ರೆ, ಅವರಿಗೆ I A S ಪರೀಕ್ಷೆಯನ್ನ ಬರೆದು ಉತ್ತೀರ್ಣರಾಗಿ ಕೂಡ ಅದನ್ನ ಬಿಟ್ಟು ಭಾರತಕ್ಕೋಸ್ಕರ ಕೆಲಸವನ್ನ ಮಾಡಿದಂತಹ ಯೋಗಿ ಪುರುಷ. ಯಾಕೆ I A S ಅನ್ನು ಅವರು ಬರೆದ್ರು ಕೂಡ ಉತ್ತೀರ್ಣರಾದ್ರೂ ಕೂಡ ಮಾಡಲಿಲ್ಲ ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ಅವರಿಗೆ I A S ಮಾಡಿದವರಿಗೆ ಕುದುರೆ ಸವಾರಿ ಬರ್ಬೇಕು ಅಂತ ನಿಯಮ ಇರುತ್ತೆ. ಇವರಿಗೆ ಅದು ಬರ್ತಾ ಇರೋದಿಲ್ಲ. ಕಲ್ಯಕ್ಕೆ ಐದು ಬಾರಿ ಅವಕಾಶವನ್ನ ಕೊಡ್ತಾರೆ, ಸ್ಪರ್ಧೆಯನ್ನ ಕೂಡ ಐದು ಬಾರಿ ಏರ್ಪಡಿಸ್ತಾರೆ. ಆದ್ರೆ ಅವರು ಅವಶ್ಯಕವಾಗಿಯೇ ಆ ಸ್ಪರ್ಧೆಯಲ್ಲಿ ಭಾಗಗ್ರಹಣ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಮೊದಲ ಪತ್ರ, ಭಾರತದ ಸ್ವಾತಂತ್ರ್ಯಕ್ಕಾಗಿ ಮೊದಲ ಪತ್ರ ಅವರಿಗೆ ಲಂಡನ್ನಲ್ಲಿದ್ದಾಗ ಬರುತ್ತೆ. ಅದನ್ನ ಬರ್ದಿರೋರು ಕೃಷ್ಣಧನ ಘೋಷ್, ಅಂದ್ರೆ ತಂದೆಯವರೇ. ಭಾರತಕ್ಕೆ ಇಷ್ಟು ಕಷ್ಟ ಆಗ್ತಾ ಇದೆ, ಬ್ರಿಟಿಷರು ಇಷ್ಟು ನಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಬರ್ದಿರ್ತಾರೆ. ಇದನ್ನ ನೋಡಿದಂತಹ ಘೋಷ್ ಅವರಿಗೆ ಅನ್ಸತ್ತೆ, ನಾನು ಕೂಡ ಭಾರತಕ್ಕಾಗಿ ಹೋರಾಡ್ಬೇಕು ಅಂತ ಅವ್ರಿಗೆ ಮನಸ್ಸಾಗುತ್ತೆ. ಮನಸ್ಸಾಗಿ ಅವರು ಭಾರತಕ್ಕೆ ಬರ್ತಾರೆ. ಅಲ್ಲಿ ಒಂದು ಮನೆಯನ್ನ, ಆಶ್ರಮವನ್ನ ನಿರ್ಮಾಣ ಮಾಡ್ತಾರೆ.
ಆ ಆಶ್ರಮವನ್ನ ನಿರ್ಮಾಣ ಮಾಡಿದ್ದಕ್ಕೆ ಅಲ್ಲಿ ಒಂದು ಕಾಳಿಯ ವಿಗ್ರಹವನ್ನ ಸ್ಥಾಪಿಸ್ತಾರೆ. ಎಲ್ಲಾ ಕ್ರಾಂತಿಕಾರಿಗಳು ಬಂದು ಅಲ್ಲಿ ಪೂಜೆಯನ್ನ ಮಾಡ್ಬೇಕು ಅಂತ ಒಂದು ಕಾರಣಕ್ಕಾಗಿ. ಆದರೆ ಅಲ್ಲಿ ಕೇವಲ ಕಾಳಿಯ ಪೂಜೆ ಆಗ್ತಿರ್ಲಿಲ್ಲ, ಕ್ರಾಂತಿಕಾಳಿಯ ಪೂಜೆ ಆಗ್ತಿತ್ತು. ಅಂತ ಹೇಳಿದ್ರೆ ಅನೇಕ ಶಸ್ತ್ರಾಸ್ತ್ರಗಳನ್ನ ಅಲ್ಲಿ ಸಂಗ್ರಹಿಸಿಡಬಹುದಾಗಿರ್ಬೋದು. ಅದು ತೋಟದ ಮನೆಯಾದ ಕಾರಣ ಯಾರಿಗೂ ಕೂಡ ಈ ಒಂದು ವಿಷಯ ತಿಳಿತಾ ಇರ್ಲಿಲ್ಲ. ಅದಕ್ಕೋಸ್ಕರ ಎಲ್ಲಾ ಶಸ್ತ್ರಾಸ್ತ್ರಗಳನ್ನ ಅಲ್ಲಿ ಸಂಗ್ರಹಿಸ್ತಿರ್ತಿದ್ರು. ಹಾಗಾದ್ರೆ ಅರವಿಂದ್ ಘೋಷ್ ಅವರು ಶಸ್ತ್ರಗಳನ್ನ ಹಿಡಿದು ಅವರು ಯುದ್ಧವನ್ನ ಮಾಡಿದ್ರ? ಹಾಗಾದ್ರೆ ಅವರು ಹೇಗೆ ಯೋಧ ಪುರುಷರಾಗ್ತಾರೆ ಅಂತ ಹೇಳಿದ್ರೆ, ಅರವಿಂದ್ ಘೋಷ್ ಅವ್ರನ್ನ ಕಂಡ್ರೆ ಅವರಿಗೆ ಬ್ರಿಟಿಷರಿಗೆ ಯಾವ ರೀತಿಯಾದಂತಹ ಭಾವನೆ ಬರ್ತಿತ್ತು ಅಂತ ಹೇಳಿದ್ರೆ, ತಣ್ಣಗಿದ್ದ ರಕ್ತವು ಕೂಡ ಬಿಸಿ ಆಗ್ತಾ ಇತ್ತು. ಆ ರೀತಿಯಾದಂತ ಉಕ್ಕನ್ನು ತರಿಸುವಂತ ಮನುಷ್ಯರು ನರರು ಅರವಿಂದ್ ಘೋಷ್ ಅವರಾಗಿದ್ರು. ಅವರು ಅನೇಕ ಲೇಖನಗಳನ್ನ ಬರೀತಾ ಇದ್ರು. ಯಾಕೆ ಅಂತ ಹೇಳಿದ್ರೆ, ಯಾಕೆ ಲೇಖನಗಳನ್ನ ಬರೀತಾರೆ ಬರೀತಾ ಇದ್ರು ಅಂತ ಪ್ರಶ್ನೆಗೆ, ಕೇವಲ ಸ್ವಲ್ಪ ಆಯ್ಕೆಯಷ್ಟು ಜನ ಮಾತ್ರ ಈ ಭಾರತ ದೇಶಕ್ಕಾಗಿ ಹೋರಾಡಿದರೆ ಅದು ಸಫಲಗೊಳ್ಳದು. ಎಲ್ಲರೂ ಕೂಡಿ ಒಗ್ಗಟ್ಟಿನಲ್ಲಿ ಬಲವಿದೆ, ಸಂಘೇ ಶಕ್ತಿ ಬಲೀಯಸಿ ಎಂಬ ಮಾತಿನಂತೆ ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಯಾವಾಗ ಈ ಭಾರತ ದೇಶವನ್ನ ಸ್ವತಂತ್ರ ಮಾಡಬೇಕು ಅಂತ ಅನ್ಕೋತಾರೋ, ಅದಕ್ಕೆ ಹೋರಾಡ್ತಾರೋ, ಪ್ರಾಣ ಬಲಿದಾನವನ್ನ ಕೊಡ್ತಾರೋ, ಆಗ ಮಾತ್ರ ಈ ಒಂದು ದೇಶವು ಸ್ವತಂತ್ರವಾಗಕ್ಕೆ ಸಾಧ್ಯ ಅಂತ ತಿಳ್ಕೊಂಡಿದ್ದ ಅವರು ಹೇಗೆ ಅವರನ್ನ ಹುರಿದುಂಬಿಸೋದು, ಜನರನ್ನ ಹೇಗೆ ಆಕರ್ಷಿತರನ್ನಾಗಿ ಮಾಡೋದು ಎಂಬ ಯೋಚನೆಯಲ್ಲಿ ಮಗ್ನರಾಗಿ ಸ್ವತಂತ್ರಕ್ಕೆ, ಸ್ವತಂತ್ರ ಹೋರಾಟಕ್ಕೆ ಧುಮುಕುವ ರೀತಿಯಲ್ಲಿ ಪ್ರೇರಣೆಯನ್ನ ಕೊಡ್ತಾ ಇದ್ದವರು ನಮ್ಮ ಅರವಿಂದ್ ಘೋಷ್ ರವರು. ಅವರು ಕೇವಲ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಹೆಸರನ್ನ ಗಳಿಸುವುದಕ್ಕಾಗಿ ಅಲ್ಲ ಬರಿತಾ ಇದ್ದಿದ್ದು. ಜನರನ್ನ ಹುರಿದುಂಬಿಸಿ empty mind is like a devil ಎಂಬ ಉಕ್ತಿಯನ್ನ ತಿಳಿದಿದ್ದ ಅವರು ತಮ್ಮ ಮನಸ್ಸು ಯಾವಾಗ್ಲೂ ಕೂಡ ಏನೂ ಚಿಂತೆ ಇಲ್ಲದೆ ಬಾಳ್ಬಾರ್ದು, ಈ ಅನೇಕ ಚಿಂತನೆಗಳನ್ನ ನಾವು ನಡೆಸಬೇಕು ಅಂತ ತಿಳಿದಿದ್ದ ಅವರು, ಅಂದ್ರೆ ಅರವಿಂದ್ ಘೋಷ್ ಅವರು ಲೇಖನಗಳನ್ನ ಬರೀತಾ ಇದ್ರು. ಇದನ್ನ ಓದಿದಂತಹ ಜನರಿಗೆ ಹುಮ್ಮಸ್ ಹೆಚ್ಚಾಗ್ತಾ ಇತ್ತು. ಅದಕ್ಕೋಸ್ಕರ ಬ್ರಿಟಿಷರಿಗೆ ಅರವಿಂದ್ ಘೋಷ್ ರವರು ಮೈಗ್ರೇನ್ ಆಗಿದೆ. ತಲೆನೋವು, ಮೈಗ್ರೇನ್ ಇದು ಎರಡು ವಿಧ. ತಲೆನೋವು ಅಂತ ಹೇಳಿದ್ರೆ ಬಂದು ಹೋಗತ್ತೆ, ಆದ್ರೆ ಮೈಗ್ರೇನ್ ಅಂತ ಹೇಳಿದ್ರೆ ಶಾಶ್ವತವಾಗಿರುವಂತಹ ತಲೆನೋವು. ಆ ರೀತಿಯಾದಂತಹ ಮೈಗ್ರೇನ್ ಅನ್ನ ಹುಟ್ಟಿಸಿದವರು ಅರವಿಂದ್ ಘೋಷ್ರವರು. ಹೇಗೆ ಹಿಡಿಬೇಕು ಅಂತ ಯೋಚನೆ ಮಾಡ್ತಾ ಇದ್ರು. ಬ್ರಿಟಿಷರಿಗೆ ಯಾವ ರೀತಿಯಾದಂತ ಆಲೋಚನೆಗಳಿತ್ತ ಅಂತ ಹೇಳಿದ್ರೆ, ಮೊದಲು ಅರವಿಂದ್ ಘೋಷನ್ನ ಹೇಗಾದ್ರೂ ಮಾಡಿ ಹಿಡಿಬೇಕು, ಆಗ ಮಾತ್ರ ಜನರಿಗೆ ಹುರಿದುಂಬಿಸುವವರು ಯಾರು ಇಲ್ಲದಂತಾಗತ್ತೆ. ಆಗ ಸ್ವತಂತ್ರ ವೀರ ಯೋಧರನ್ನೆಲ್ಲ ಗಲ್ಲಿಗೇರಿಸಿ ಭಾರತವನ್ನ ವಶಪಡಿಸ್ಕೋಬೇಕು ಅಂತ ಕುತಂತ್ರವಾದಂತಹ ನರಿಬುದ್ಧಿಯನ್ನ ತೋರಿಸ್ತಾ ಇದ್ದಂತಹ ಬ್ರಿಟಿಷರಿಗೆ ಒಳ್ಳೆಯ ಪಾಠವನ್ನ ಕಲಿಸಿದವರು ಎಲ್ಲರಲ್ಲೂ ಒಬ್ಬರಾದ ಅರವಿಂದ್ ಘೋಷರವರು. ಹೀಗಿರ್ಬೇಕಾದ್ರೆ ಒಂದು ದಿನ ಬ್ರಿಟಿಷರ ಕೈಗೆ ಅರವಿಂದ್ ಘೋಷ್ ಅವರು ಸಿಗ್ತಾರೆ. ಸಿಕ್ಕಿದಾಗ ಅವರು ಜೈಲಿಗೆ ಹೋಗ್ತಾರೆ. ಆಗ ಅವರು ಕಣ್ಣಾರೆ ಕಾಣ್ತಾರೆ, ಕ್ರಾಂತಿಕಾರಿಗಳು ತಮ್ಮ ಜೀವನವನ್ನ ಭಾರತ ಮಾತೆಯ ಮಡಿಲಿಗೆ ಅರ್ಪಿಸ್ತಾ ಇರೋದನ್ನ ಅವರು ಕಣ್ಣಾರೆ ಕಾಣ್ತಾರೆ. ಏನಂತ ಹೇಳಿದ್ರೆ, ಹದಿನಾರನೇ ವಯಸ್ಸಿನ ಖುದಿರಾಮ್ ಬೋಸ್ರವರು ಈ ಕ್ರಾಂತಿಕಾರಿಯ ಹೋರಾಟದಿಂದ ಭಾರತ ಮಾತೆ ಮಾತೆಗೆ ಸ್ವತಂತ್ರವನ್ನ ತಂದು ಕೊಡೋದಕ್ಕಾಗಿ ಹೋರಾಟವನ್ನ ನಡೆಸಿದ ಅವರು ಎಡಗೈಯಲ್ಲಿ ಭಗವದ್ಗೀತೆಯನ್ನ ಇಟ್ಟು ಗಲ್ಲಿಗೇರ್ತಾರೆ. ಅವರ ಶವವನ್ನ ನೋಡಲು ಇಡೀ ಜನತೆ ಬಂದು ಕೂತಿ ಅವರ ಬೂದಿಯನ್ನ ಅವರು ದೇವಸ್ಥಾನದಲ್ಲಿ ಇಟ್ಟು ಪೂಜಿಸ್ತಾ ಇರ್ತಾರೆ. ಇದನ್ನೆಲ್ಲ ಕಣ್ಣಾರೆ ಕಂಡಂತಹ ಅರವಿಂದ್ ಘೋಷ್ ಅವರಿಗೆ ಆನಂದ ಭಾಷ ಉಂಟಾಗುತ್ತೆ. ಅವ್ರು ಅನ್ಕೋತಾರೆ, ನಮ್ಮ ಭಾರತ ದೇಶ ಸ್ವತಂತ್ರವಾಗಲು ಹೆಚ್ಚು ದಿನಗಳು ಬೇಡ, ಇನ್ನೇನು ಸ್ವಲ್ಪ ದಿನಗಳಲ್ಲೇ ಅಖಂಡ ಭಾರತವು ಸ್ವತಂತ್ರ ಆಗತ್ತೆ ಅಂತ. ಅವರ ಕನಸು ನನಸಾಗತ್ತೆ. ಆದ್ರೆ ನಮ್ಮ ಭಾರತ ದೇಶ ಸ್ವತಂತ್ರ ಆಗತ್ತೆ, ಆದ್ರೆ ಅಖಂಡ ಭಾರತವಾಗಿ ಉಳ್ಕೊಳ್ಳೋದಿಲ್ಲ. ಇದೊಂದು ಅವರಿಗೆ ವಿಪರ್ಯಾಸದ ಮತ್ತು ನಮಗೂ ಕೂಡ ವಿಪರ್ಯಾಸದ ಸಂಗತಿಯೇ ಹೌದು. ಇನ್ನು ಅವರು ಜೈಲಿನಲ್ಲಿದ್ದಾಗ ಯಾವತ್ತೂ ಎಂದಿಗೂ ಆಗದಂತಹ ಅನುಭವವನ್ನ ಗಳಿಸ್ತಾರೆ. ಜೈಲಿನಲ್ಲಿ ಯಾವ ರೀತಿಯಾದಂತಹ ಕಠಿಣ ಶಿಕ್ಷೆಯನ್ನ ಕೊಡ್ತಾ ಇದ್ರು ಅಂತ ಹೇಳಿದ್ರೆ, ಅರವಿಂದ್ ಘೋಷ್ ಅವರಿಗೆ ಚಡಿ ಏಟ್ ಕೊಡೋದಾಗಿರ್ಬಹುದು, ಅವರಿಗೆ ಅನೇಕ ರೀತಿಯಾದಂತಹ ಕಠಿಣ ಕಷ್ಟಗಳನ್ನ ಕೊಡ್ತಾ ಇದ್ರು. ಅದರಲ್ಲೂ ಅವರು ಜ್ಞಾನವನ್ನ ಉದಯಿಸಿಕೊಂಡ ಮಹಾನುಭಾವ ಅಂತ ಹೇಳ್ಬೋದು. ನಮ್ಗೆ ಸಂಶಯ ಬರುತ್ತೆ, ದೇವ್ರು ಎಲ್ಲಿದ್ದಾನೆ, ದೇವ್ರು ಏನ್ ಮಾಡ್ತಾ ಇದ್ದಾನೆ? ಆ ರೀತಿಯಾದಂತಹ ಸಂಶಯಗಳಿಗೆ ಅರವಿಂದ್ ಘೋಷ್ ಅವರು ಜೈಲಿನಲ್ಲಿ ಉತ್ತರವನ್ನ ಕೊಡ್ತಾರೆ. ಅವರಿಗೆ ಜೈಲಿನಲ್ಲಿ ವಾಸುದೇವನ ದರ್ಶನ ಆಗತ್ತೆ. ಅವರಿಗೆ ಎಂದಿಗೂ ಆಗದಂತ ಅನುಭವಗಳು ಜೈಲಿನಲ್ಲಿ ಆಗತ್ತೆ. ಅವರು ಅದಕ್ಕೆ ಹೇಳ್ತಾರೆ, ಸರ್ವಂ ವಾಸುಮಯಂ ಜ ವಾಸುದೇವಮಯಂ ಜಗತ್ ಅಂತ ಹೇಳ್ತಾರೆ. ಈ ಜಗತ್ತೇ ವಾಸುದೇವಮಯ, ವಾಸುದೇವನಿಲ್ಲದ ಜಗತ್ತು ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ. ನಂತರ ಸ್ವಲ್ಪ ದಿನಗಳಾದ್ಮೇಲೆ ಜೈಲಿನಿಂದ ಬಿಡುಗಡೆ ಆಗ್ತಾರೆ. ಬಿಡುಗಡೆಯಾಗಿ ಬಂದಂತಹ ಅರವಿಂದ್ ಘೋಷ್ ಅವರು ಲೇಖನದಲ್ಲಿ ಉಲ್ಲೇಖ ಮಾಡ್ತಾರೆ, ಕ್ರೂರಿಗಳು, ಬ್ರಿಟಿಷ್ ಅಧಿಕಾರಿಗಳು ನನ್ನನ್ನ ಹಿಂಸಿಸುವುದಕ್ಕೋಸ್ಕರ ಜೈಲಿಗೆ ಕರೆದುಕೊಂಡು ಹೋದರೆ ನನಗೆ ಅಲ್ಲಿ ವಾಸುದೇವನ ಸಾಕ್ಷಾತ್ಕಾರವಾಯಿತು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ದೇವರು ಎಲ್ಲಾ ಕಡೆ ಇದ್ದಾನೆ ಅಂತ ನಮಗೆ ಸಂದೇಶವನ್ನ ಅವರು ಕೊಡ್ತಾರೆ. ಇನ್ನು ಅವರು ಅವರ ಚಿಂತನೆ ಯಾವ ರೀತಿಯಾಗಿತ್ತಂತ ಹೇಳಿದ್ರೆ, ಈ ಒಂದು ತುಂಡಾದ ಭಾರತ ಒಂದಾಗಲೇಬೇಕು ಅಂತ. ಅವರ ದೇಹದಲ್ಲಿ ಬಿಸಿ ರಕ್ತ ಹರಿತಾ ಇದ್ದಾಗ ಅದನ್ನೇ ಯೋಚನೆ ಮಾಡ್ತಾ ಇದ್ರು. ಆ ರೀತಿಯಾದಂತಹ ಕ್ರೋಧ ಪುರುಷ. ಬೇರೆ ಕಡೆ ಕ್ರೋಧವನ್ನು ಅವರು ತೋರಿಸ್ತಾ ಇರಲಿಲ್ಲ, ಶಾಂತ ವ್ಯಕ್ತಿಯಾಗಿದ್ರು. ಆದ್ರೆ ಕ್ರಾಂತಿಯ ವಿಷಯದಲ್ಲಿ ಅವರಿಗೆ, ಮಂದಗಾಮಿಗಳ ವಿಷಯದಲ್ಲಿ ಅವರಿಗೆ ಆಸಕ್ತಿ ಇರಲಿಲ್ಲ. ಯಾವಾಗಲೂ ಕೂಡ ತೀವ್ರತೆಯಿಂದ ಹೋರಾಡಿ ನಾವು ಭಾರತವನ್ನ ಸ್ವತಂತ್ರಗೊಳಿಸಬೇಕೆಂಬ ಹಂಬಲವನ್ನ ಉಳ್ಳಂತಹ ಅರವಿಂದ್ ಘೋಷ್ ಅವರು ಭಾರತ ಒಂದಾಗ್ಲೇಬೇಕು ಅಂತ ಪುನಃ ಬರ್ತಾರೆ. ಜೈಲಿಂದ ಪುನಃ ಬಂದು ಬರಿತಾರೆ, ಲೇಖನಗಳನ್ನ ಬರೆದು ಜನರನ್ನ ಹುರಿದುಂಬಿಸ್ತಾರೆ. ಹುರಿದುಂಬಿಸಿ ಜನರನ್ನ ಸ್ವತಂತ್ರಕ್ಕಾಗಿ ಕಳಿಸ್ತಾರೆ. ಅನೇಕ ಮಹಾನ್ ಯೋಧರ ಈ ರೀತಿಯಾದಂತಹ ಕಾರ್ಯಗಳು ನಮ್ಮ ದೇಶಕ್ಕೆ ಸ್ವತಂತ್ರವನ್ನ ತಂದುಕೊಡುತ್ತೆ. ಹಾಗಾದ್ರೆ ಅವರ ಪೂರ್ಣ ಹೆಸರು ಘೋಷ್ ಅರವಿಂದ್ ಆಕ್ರಾಯಿಡ್ ಅಂತ. ಆಕ್ರಾಯಿಡ್ ಎನ್ನುವುದು ಕ್ರಿಶ್ಚಿಯನ್ ಪದ. ಆಗ ಎಲ್ಲರಿಗೂ ಸಂಶಯ ಬರುತ್ತೆ, ಇವರು ಹಿಂದೂಗಳು, ಇಲ್ಲೇ ಘೋಷ್ ಅರವಿಂದ್ ಕೃಷ್ಣಧನ ಅಂತ ಹಿಡ್ಕೊಳ್ಳೋದ್ ಬದಲು ಘೋಷ್ ಅರವಿಂದ್ ಆಕ್ರಾಯಿಡ್ ಎಂಬ ಕ್ರಿಶ್ಚಿಯನ್ ಹೆಸರೇ ಆಗಿ ಬಂದಿದೆ, ಇವರು ಕ್ರಿಶ್ಚಿಯನ್ಗೆ ಮತಾಂತರವನ್ನ ಮಾಡ್ಕೊಂಡ್ರ ಅಂತ ಅನೇಕ ಪ್ರಶ್ನೆಗಳು ಹುಟ್ಟತ್ತೆ. ಅದಕ್ಕೆ ನಾವು ಉತ್ತರವನ್ನ ನೀಡಬೇಕಾಗಿಲ್ಲ, ಅವರೇ ಉತ್ತರವನ್ನ ನೀಡ್ತಾರೆ. ಅಂದ್ರೆ ಅರವಿಂದ್ ಘೋಷ್ರೇ ಒಂದು ಕಡೆ ಉತ್ತರವನ್ನ ನೀಡ್ತಾರೆ. ನನಗೆ ಕ್ರಿಶ್ಚಿಯನ್ ಧರ್ಮದ ಕಡೆಗೆ ಯಾವುದೇ ರೀತಿಯಾದಂತ ಒಲವಿಲ್ಲ, ನಾನು ಯಾವುದೇ ರೀತಿಯಾದಂತ ಮತಾಂತರವನ್ನ ಹೊಂದಿಲ್ಲ. ನಾನು ನನ್ನ ತಂದೆ ಭಾರತೀಯ ಸಂಸ್ಕೃತಿಯನ್ನ ನಾವು ಕಲಿಬಾರ್ದು ಅಂತ ಇಂಗ್ಲೆಂಡಿಗೆ ಕಳಿಸಿದಾಗ ಅಲ್ಲಿ ನಾನು ಆಕ್ರಾಯಿಡ್ ಅವರ ಮನೆಯಲ್ಲಿ ವಾಸಿಸ್ತಿದ್ದ ಕಾರಣ ನನಗೆ ಆಕ್ರಾಯಿಡ್ ಎಂಬ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಹೀಗೆ ಅನೇಕ ರೀತಿಯಾದಂಥ ಲೇಖನಗಳನ್ನ ಬರೆದು ಆಧ್ಯಾತ್ಮಿಕ ಗುರು ಎಂದೇ ಪ್ರಸಿದ್ಧಿಯಾಗಿರುವಂತಹ ನಮ್ಮ ಅರವಿಂದ್ ಘೋಷ್ ಅವರ ಜೀವನ ಚರಿತ್ರೆಯನ್ನ ಯೋಗಿ ಪುರುಷನ ಯೋಧ ಜೀವನ ಶ್ರೀ ಅರವಿಂದರು ಎಂಬ ಪುಸ್ತಕದಿಂದ ತಿಳಿದುಕೊಳ್ಳಬಹುದು. ಹೀಗೆ ಆಧ್ಯಾತ್ಮಿಕದಲ್ಲೂ ಅವರು ಗುರುಸ್ಥಾನವನ್ನ ಹೊಂದಿದ್ರು, ಸ್ವತಂತ್ರದ ಕ್ರಾಂತಿ ಪಥದಲ್ಲೂ ಅವರು ಗುರುಸ್ಥಾನವನ್ನ ಹೊಂದಿದ್ರು. ಎಲ್ಲವನ್ನ ಅವರು ನಮಗೆ ತಿಳಿ ಹೇಳಿದವರು ಅರವಿಂದ್ ಘೋಷ್ ಅವರು. ಅವರ ಭವಿಷ್ಯವಾಣಿ ಇಂದು ಅದು ನಿಜ ಆಗ್ತಾ ಇದೆ ಅಂತ ನಮ್ಗನ್ಸತ್ತೆ. ಅವರು ಭವಿಷ್ಯವಾಣಿ ನುಡಿಯು ನುಡಿದರು. ಏನಂತ ಹೇಳಿದ್ರೆ, ಆಗ ಸ್ವತಂತ್ರ ಬಂತು, ಅಖಂಡ ಭಾರತ ತುಂಡಾಯ್ತು. ಆಗ ಆಗ ಅವರು ವಿಪರ್ಯಾಸದಿಂದ ವಿಷಾದನೀಯವಾದಂತಹ ಮನಸ್ಸಿನಿಂದ ಹೇಳ್ತಾರೆ, ಈ ಒಂದು ಭಾರತ ತುಂಡಾದಕ್ಕಾಗಿ ನನಗೆ ತುಂಬಾ ಬೇಜಾರಿದೆ, ಬೇಸರವಿದೆ. ಈ ಒಂದು ತುಂಡಾದಂತಹ ಭಾರತ ಒಂದಾಗಲೇಬೇಕು. ಯಾಕಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದ್ರೆ ಯಾವಾಗ ಒಂದಾಗೋದಿಲ್ವೋ ಪರಸ್ಪರ ಹೊಡೆದಾಟದಿಂದ ಅದು ದೇಶಗಳು ನಾಶ ಆಗುತ್ತೆ. ಇಷ್ಟು ಶ್ರಮಪಟ್ಟು ನೆತ್ತರನ್ನ ಹರಿಸಿ ಮಾಡಿದ ಪಟ್ಟಂತಹ ಕೊಂಡಂತಹ ಸ್ವತಂತ್ರವನ್ನ ನಾವು ವ್ಯರ್ಥ ಮಾಡಿದಂತಾಗುತ್ತೆ. ಅದಕ್ಕೋಸ್ಕರ ಒಪ್ಪಂದ ಮಾಡಿಕೊಳ್ಳುವುದರ ಮೂಲಕ ಆಗ್ಲಿ, ಯಾವುದಾದರೂ ಮೂಲಕ ಆಗ್ಲಿ, ಈ ಭಾರತ ಮತ್ತೆ ಅಖಂಡ ಭಾರತ ಆಗ್ಲೇಬೇಕು, ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗತ್ತೆ, ಯುದ್ಧಗಳು ಸಂಭವಿಸುತ್ತೆ ಅಂತ ಹೇಳಿ. ಇದು ಇಂದಿಗೂ ನಾವು ನೋಡಬಹುದು. ಪುಲ್ವಾಮಾ ದಾಳಿ ಆಗಿರಬಹುದು, ಕಾರ್ಗಿಲ್ ಯುದ್ಧ ಆಗಿರಬಹುದು, ಈಗ ಈಗ ಕಾ ನಡೀತಾ ಇರುವ ಆಪರೇಷನ್ ಸಿಂಧೂರ್ ಮೂಲಕ ಪಾಕಿಸ್ತಾನಿಗಳಿಗೆ ನಾವು ಎದುರೇಟನ್ನ ಕೊಡ್ತಾ ಇರೋದಾಗಿರ್ಬೋದು. ಅನೇಕ ವಿಚಾರಗಳಲ್ಲಿ ನಾವು ಅರವಿಂದ್ ಘೋಷ್ರ ಭವಿಷ್ಯವಾಣಿ ನಿಜ ಆಗ್ತಾ ಇದೆ ಅಂತ ತಿಳ್ಕೋಬಹುದು. ಈ ರೀತಿಯಾಗಿ ನಮ್ಗೆ ಗುರುಗಳಾದಂತಹ ಅರವಿಂದೋ ಘೋಷ್ ಅವರಿಗೆ ನಾವು ನಮಿಸುತ್ತಾ, ಅವರು ಪಟ್ಟಂತಹ ಶ್ರಮವನ್ನ ನಾವು ಮುಂದುವರಿಸ್ಕೊಂಡು ಹೋಗ್ತಾ, ಎಲ್ಲರಿಗೂ ಆದರ್ಶರಾಗಿರುವಂತಹ ಅರವಿಂದೋ ಘೋಷ್ ಹಾಗೆ ಸ್ವತಂತ್ರ ವೀರ ಯೋಧರನ್ನ ಮನದಲ್ಲೇ ಒಮ್ಮೆಯಾದರೂ ನಮಿಸೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಧನ್ಯವಾದಗಳು.